ಅಕ್ಕ, ಬೆಳಗಾನ ಅದು ಯಾರಂಗೆ ಅಳ್ತಿರೋ ಪಾಟಿ ನಿಮ್ಮ ಮನೇಲಿ? ಅದೇನಂಗೆ ಸೌಂಡು ದಡಾರ್ ಬಡಾರ್ ಅನ್ನೋದಲ್ಲ, ಅದೇನದು? ಯಾರಂಗೆ ಅಳ್ತಿದ್ರಿ? ಯಾರವ, ಯಾರು ಇಲ್ಲ ಕಣವ. ಸುಳ್ಳು ಹೇಳನಕ ನಾನು ನಿಜವಾಗ್ಲೂ ಕನಕ, ನಿನ್ನಾಣು ನನ್ನ ನಾಣಗೂ ಕೇಳಿಸ್ತು. ದನ ಕಟಕಕ್ಕೆ ಅಂದ್ಬಿಟ್ಟು ಗಲಿಗ ಇಟ್ಕೊ ಬರ್ತಿದ್ನ. ಆಗ ಇದು ಯಾರು ಹಿಂಗೆ ಹಂಗೂ ಕೂಗದಂತ ಮಾಡಿದೆ. ಅಯ್ಯೋ ಬಿಡೋತಿಗಿ, ಒಂಥರ ಕೇಳಕೈತೆ ಅಂತ ಸುಮ್ಮನೆ. ಹಂಗಾರೆ ನಿಜವಾಗ್ಲೂ ಕೇಳಿಸ್ತಾವ? ಹ್ಞೂ ಅಂತೀನಿ ನಾನು. ಸುಳ್ಳು ಹೇಳನಕ್ಕ? ಯಾವಾಗ ಸುಳ್ಳು ಹೇಳಿದ ನಿನಗೆ? ಅಲ್ಲ, ನೀನು ಸುಳ್ಳು ಹೇಳಿಕಿಲ್ಲ ಅಂತ ಗೊತ್ತು, ನಿಜವಾಗ್ಲೂ ಕೇಳಿಸ್ತಾ ಅಂತ. ಉಂಕನ ಹೇಳು, ನನಗೂ ಗೊತ್ತು ಕಣ. ಅಯ್ಯೋ ಸುಮ್ಕಿರವ, ಅದು ಯಾಕೆ ಹೇಳಿ? ನೆಮ್ಮದಿಯಾಗಿ ಇರಕ್ಕೂ ಗೊತ್ತಿಲ್ಲ, ಉಣ್ಣಕ್ಕೂ ಗೊತ್ತಿಲ್ಲ, ಮನೆ ಕಳಕ್ಕೂ ಗೊತ್ತಿಲ್ಲ, ಹಂಗಾಗದೆ. ಅಯ್ಯೋ ಏನದು? ಯಾಕೆ ಏನದು ನಿನ್ನ ಜೀವಕ್ಕೆ? ಹದಿನಾರು ಹೇಳು, ನಾನು ಕೊಟ್ಟಾರವೇ. ಅಯ್ಯೋ ಯಾಕೆ ಹೇಳಿ, ಸುಮ್ಕಿರವ ತೆಗಿ. ಅಯ್ಯೋ ನನ್ನ ಗಂಡನ್ ತಿನ್ನೋನು ಸತ್ತಿ ಐದು ವರ್ಷ ಆದ್ರೂ ಕನ್ಸು ಬನ್ನಿ ಬನ್ನಿ ಬನ್ನಿ, ಇನ್ನೂ ಯಾಕಿದ್ದಿ, ಇನ್ನೂ ಯಾಕಿದ್ದಿ, ನಾನು ಒಬ್ಳೆ ಇವನಿ ಬಾ ಬಾ ಅಂತಾನೆ ಕಣವ ಕಂಬ್ಳಿ. ನಾನು ಯಾರಿಗೆ ಹೇಳನೆ? ಹಾ, ಹಂಗಂತನಕ? ಯಪ್ಪ, ಅಯ್ಯೋ ರಾಮ, ಐದು ವರ್ಷ ಆದ್ಮೇಲೆ ಈಗ ಬಂದಿದ್ದನಕ. ಹೋಗತ್ತಾಗಿ ಸರಿ ಅದನ್ನು ಬಿಡು. ನನಗೆ ನೀನು ಹಂಗೆ ಅಂದಮೇಲೆ ನಡುಗ್ಲು ಉಟ್ಬಿಡ್ತು ಕನಕ. ಸರಿ ಬಿಡು, ಮಾನ ಮರೋದಿಲ್ವ ಅಂತ ಕೇಳಿದೆ. ನೀನು ಚೆನ್ನಾಗಿ ಮಾತಾಡ್ತೀಯೇ, ಹೋಗೋಗು. ಈಗ ಇನ್ನೂ ನನಗೆ ಆಯ್ಸತ್ತೀನಿ, ನೀನೇನು ಆಯ್ಸತ್ತಿರೋದು ನಿಗರ್ಕಂದೆ. ನಾನು ಆಯ್ಸತ್ತಿರೋ ಗಂಟ ನನ್ನ ಎಲ್ಲಿ ಬರ್ನಿ ಅಂತ ಕೇಳುವೆ ನೀನು. ಅಯ್ಯೋ ಅದು ಯಾಕೆ ಕೇಳಿಯವ, ಒಬ್ಳೆ ಮನೆ ಕಳದ್ಕೋ ಅತ್ಕುವೆ. ನಿದ್ದೆನೂ ಬರೀಕಿರ ಹಾಳು ನಿದ್ದೆ. ಒದ್ದಾಡಿ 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 ಸಾಕಾಗಿ ಕಣ್ಣು ಬಿಟ್ಕಣ್ಣ ಬಿಟ್ಟಂಗೆ ಮನೆ ಕಬೇಕು ಬೆಳಗಾನ ಎಲ್ಲೋ ಒಂದ್ಗಳಿಗೆ ಕಣ್ಣೂರನ್ನೇನು. ಅತ್ತೆ ಅತ್ತೆ, ಮಾವ ಫೋನ್ ಮಾಡಿದ್ರು, ಊಟ ತಕೋಗಕ್ಕೆ ಟೈಮ್ ಆಗದೆ ಮತ್ತೆ. ಊಟ ಎಲ್ಲ ನಾಲ್ಕು ರೆಡಿ ಮಾಡೀನಿ, ಬನ್ನಿ ತಕೋಗಿ. ಸರಿ, ಸಾರು ಮಾಡಿದೆ ಮಗ. ನಿಮ್ಮ ಅವನಿಗೆ ಅದು ಏನು ಸಾರು ಅಂತ ಮಾಡಿಕ್ಕಿದೆ ನೀನು? ಆ ಟಮಾಟೆಗೆ ಗೊಜ್ಜು ಅಂತ ಮಾಡ್ಬಿಟ್ಟು ಹತ್ರ ಹುಸಿ ಹೋಗಿತ್ತ ನನಗೆ. ಇದು ಒಂದು ಸಾರ ಅಂತ ಏನತ್ತೆ ಹಿಂಗಂತೀರಿ? ಟಮಾಟೆ ಗೊಜ್ಜು ಅಂತ ಚೆನ್ಕದೆ. ಅಯ್ಯೋ ಮಾವ ಹೆಂಗೆ ಮಾಡಿದ್ರು ಒಪ್ಪಿಕ್ಲಕನ ಹಾಕಿ. ಬಿಡವ, ನಾನು ತಿನ್ನಿಲ್ವ? ಏನು ಗಮ್ಮತ್ತಿತ್ತದು? ಹೋಗು, ಅದ್ರ ಜೊತೆಗೆ ಒಂದು ನಾಲ್ಕು ಹಪ್ಳ ಸುಟ್ಟಾಕು, ಚೂರು ಉಪ್ಪಿನಕಾಯಿನೂ ಹಾಕ್ಬಿಡು. ಸರಿ ಕಣತ್ತೆ, ಆಯಿತು ಬನ್ನಿ. ಮಾತಾಡ್ತಾನೆ ಕುತ್ಕೋಬೇಡಿ, ಬೈತದೇನು ಮಾವ. ಅಕ್ಕ ಬತ್ತಿನ ತಡಕ ಊಟ ಕೊಟ್ಬಿಟ್ಟು ಮಾತಾಡಕಾಯ್ತದೆ. ಅನ್ನಿಂದಕ್ಕೆ ಬೈಸ್ಕೊಂಡಿ ಹೋಗೋ, ಊಟ ತಕೊಂಡು ಒತ್ತಂತೆ ಕೊಟ್ಬಿಟ್ಟು ಬರೋ. ನಿನ್ನ ಗಂಡ ಸರಿ ಇಲ್ಲ, ಬಾಯಿಗೆ ಬಂದಂಗೆ ಬೈತಾನೆ. ನನ್ನಿಂದ ಯಾಕೆ ನೀನು ಬೈಸ್ಕೊಂಡಿ? ನಮಸ್ಕಾರ ಕಣ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಊಟ ಮಾಡಿದ್ರ್ಯಾ? ನಮ್ಮೂರ ಸೊಬಗನ್ನು channel ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ.